ಜೆನಿಫರ್ ಅಂತ, ಇಲ್ಲೇ ಬ್ಯಾಕ್ ಸೈಡು ನಮ್ಮ ಮನೆ. 50 ರುಪೀಸ್ ವರ್ತ್ ಇದೆ. ಒಳಗಡೆ ಚೆನ್ನಾಗಿದೆ, ಫೋಟೋಸ್ ತಗೊಳಕ್ಕೆಲ್ಲ ಚೆನ್ನಾಗಿದೆ. ಆ್ಯಂಡ್ ಕ್ಲೀನಿಂಗು ಅಷ್ಟೇ ಚೆನ್ನಾಗಿದೆ. ಒಂದು ಕಡೆ ಡಸ್ಟ್ ಕಾಣಲ್ಲ, ಏನು ಗಲೀಜೇನು ಕಾಣಲ್ಲ. ಕ್ಲೀನಿಂಗು ಚೆನ್ನಾಗಿದೆ ಆ್ಯಂಡ್ ಸ್ನ್ಯಾಕ್ಸು ಚೆನ್ನಾಗಿದೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟಿಗೆ ಚೆನ್ನಾಗಿದೆ ಪ್ಲೇಸ್.
ಫುಡ್ ಏನು ಜಾಸ್ತಿ ಅನ್ನಿಸ್ಲಿಲ್ಲ. ಆದರೆ ಮಕ್ಕಳಿಗೆ ಆ್ಯಕ್ಚುಲಿ ಫುಲ್ ಪ್ರೈಸ್ ತಗೋಬಾರ್ದು, ಅಟ್ಲೀಸ್ಟ್ ಹಾಫ್ ಪ್ರೈಸ್ ಆ ಥರ ಏನಾದ್ರು ತಗೋ. ಅಂದರೆ ಮಕ್ಕಳಿಗೆ ಅಟ್ಲೀಸ್ಟ್ ಅದೇ ಗೇಮ್ಸ್ ಗೇಮ್ಸ್ ಹಾಂ.
ಹೌದು ಸರ್, ತುಂಬ ಚೆನ್ನಾಗಿದೆ. ಎಲ್ಲಾರು 50. ಇಲ್ಲ, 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 ತುಂಬ ಚೆನ್ನಾಗಿದೆ. ತುಂಬ ಕ್ಲೀನಾಗಿದೆ ಸರ್. ಹೌದು ಸರ್, ಲಾಸ್ಟ್ ಟೈಮ್ಗಿಂತಲೂ ಈ ಸಲ ತುಂಬ ಚೆನ್ನಾಗಿದೆ. ಇಲ್ಲ, ಮಕ್ಳುಗಳೆಲ್ಲ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ, ಚೆನ್ನಾಗಿದೆ. ಫುಡ್ಡಿಂದ ಏನು ನಾವು ತಿನ್ನಕ್ಕೆ ಹೋಗ್ಲಿಲ್ಲ. ಇವಳಿಗೆ ಇದೊಂದು ತೆಕ್ಕೊಟ್ವಿ ಅಷ್ಟೇ, ಇನ್ನೇನು ತಗೊಳ್ಳಿ. ಇಲ್ಲ, ಇಲ್ಲ, ಚೆನ್ನಾಗಿದೆ. ಇಲ್ಲ ಸರ್, ತುಂಬ ಚೆನ್ನಾಗಿದೆ. ಕಾವ್ಯ ಅಂತ.
ಹಾಸನ, 80 ಫೀಟ್ ರೋಡು. ಇಲ್ಲ, ಹಂಗೇನಿಲ್ಲ, ಚೆನ್ನಾಗಿದೆ ಎಲ್ಲ. ಸೊ ಹೌದಾ? ಖಂಡಿತ ಖಂಡಿತ. ಫ್ಲವರ್ ಶೋ, ಫೋಟೋ ಶೋ ಎಲ್ಲ ಖಂಡಿತ ಆಗಿದೆ ಅಲ್ಲಿ, ಖಂಡಿತ ಆಗಿದೆ ಎಲ್ಲ. ಫೋಟೋ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದೀರಾ. ಹೌದಾ? ಡೆಕೋರೇಷನ್ ಎಲ್ಲ ಪರವಾಗಿಲ್ಲ, ಚೆನ್ನಾಗಿದೆ. ಒಂದ್ಸಲಿ ಎಲ್ಲರೂ ಬಂದು ವಿಸಿಟ್ ಮಾಡಿ. ಇನ್ನು ಎಷ್ಟು ದಿವಸ ಇರುತ್ತೆ? ಈ ತಿಂಗಳತ್ತ? ಜುಲೈ 4. ಕ್ಲೀನು, ನೀಟ್ನೆಸ್ ಚೆನ್ನಾಗಿದೆ. ನೀಟ್ನೆಸ್ ಒಳಗಡೆ ಚೆನ್ನಾಗಿದೆ. ಒಟ್ಟಲ್ಲಿ ಏನಿದ್ರು ರೇಟ್ ಒಂಚೂರು ಜಾಸ್ತಿ ಆಗಿದೆ ಅಲ್ವಾ? ಎಲ್ಲ ರೇಟ್ ದುಬಾರಿ ಆಗ್ಬಿಟ್ಟಿದೆ. 30 30 ರೂಪಾಯಿ ಹಪ್ಪಳ ಹತ್ತಿದ್ದು ಈಗ 50 ರೂಪಾಯಿ ಮಾಡಿದ್ದಾರೆ ಅಲ್ವಾ? ಎಲ್ಲ ರೇಟ್ ಜಾಸ್ತಿ ಇದೆ. ಒಟ್ನಲ್ಲಿ ಚೆನ್ನಾಗಿ ಕ್ಲಿಯರ್ ಎಲ್ಲ ಕರೆಕ್ಟ್ ಆಗಿದೆ. ಫ್ಲವರ್ ಒಂದು ಡೆಕೋರೇಷನ್ ಚೆನ್ನಾಗಿದೆ. ಎಂಟ್ರೆನ್ಸು. ಎಲ್ಲರೂ ಬಂದು ಒಂದ್ಸಲಿ ವಿಸಿಟ್ ಮಾಡಿ ಅಂತ ಕೇಳ್ತೇನೆ. ಆಸಿಫ್ ಅಂತ.
ಹಾಸನಿಂದ ಸರ್. ಇಲ್ಲ, ಹಾಂ, ನಮ್ಮ ಹಾಸನಾಂಬ ಇದೆಯಲ್ಲ ದೇವಸ್ಥಾನ, ಹಾಸನಾಂಬ ದೇವಸ್ಥಾನ, ಅಲ್ಲಿ ನಾನು ಬಂದಿದ್ದೆ. ಹಾಂ, ಹೌದು. ಹಾಂ, ಹೌದು. ಟೋಟಲಿ ವರ್ತ್ ಇದೆ, ಟೋಟಲ್ ವರ್ತ್. ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ಫೋಟೋಗ್ರಫಿಗೆ ಮಕ್ಕಳಿಗೆ ಚೆನ್ನಾಗಿದೆ, ಆಮೇಲೆ ಒಳಗಡೆ ಗೇಮ್ಸ್ ಚೆನ್ನಾಗಿದೆ, ಇದು ಫುಡ್ಡು ಚೆನ್ನಾಗಿದೆ. So all in all Hassan ಜನತೆ ಫುಲ್ ಬಂದರೆ ಅವ್ರಿಗೆ ಬೆನಿಫಿಟ್ ಇರುತ್ತೆ. 50 ರುಪೀಸ್ ನಮಗೆ ಸ್ಟಾರ್ಟಿಂಗ್ ಇದೇನಪ್ಪ 50 ರುಪೀಸ್ ಅನ್ನಿಸ್ತು ಫಸ್ಟು. ಒಳಗಡೆ ಬಂದು ನೋಡ್ತೀವಿ, so it is worth actually. ಅದೇ ಈಗ ನಾನು ಮತ್ತು ನಮ್ಮ ಫ್ಯಾಮಿಲಿಯೆಲ್ಲ ಮಾತಾಡಿದ್ವಿ. ಇತ್ತೀಚೆಗೆ ಏನಾಗ್ತಾ ಇದೆ, ಮದುವೆಗೆಲ್ಲ ಫೋಟೋ ಶೂಟಿಂಗ್ ಎಲ್ಲ ಮಾಡ್ತಾರಲ್ಲ, ಆ ರೇಂಜಲ್ಲಿ ಇದೆ ಅದು. So it is really commendable. Yes, as you can see, neatness ಅಂತೂ ಮೇಂಟೈನ್ ಆಗಿದೆ. ಪ್ಲಸ್ ಪೊಲೀಸವರು ಇದ್ದಾರೆ. ಸಪೋಸ್ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂದರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇರೋದ್ರಿಂದ ಒಂದು ಸೆಕ್ಯೂರಿಟಿನೇ ಇರುತ್ತೆ. ಲೇಡೀಸ್, ಜೆಂಟ್ಸ್, ಫ್ಯಾಮಿಲಿ ಎಲ್ಲರೂ ಆರಾಮ್ಸೆ without any fear they can come and enjoy.
ಕ್ವಾಲಿಟಿ ಚೆನ್ನಾಗಿದೆ. ಇನ್ನು ನಾವು ಒಂದೆರಡು ಐಟಮ್ ಟ್ರೈ ಮಾಡಿದ್ವಿ. ಚರ್ಮುರಿ ಟ್ರೈ ಮಾಡಿದ್ವಿ. ಆ್ಯಂಡ್ ಇನ್ನೊಂದು ಚಾಕ್ಲೇಟಿಂದ ಏನೋ ಒಂದು ಫೌಂಟೇನ್ ಇದೆ, ಅದು ಚೆನ್ನಾಗಿದೆ ಸರ್. ಇನ್ನೊಂದು ಇವತ್ತಿನ ಡೇಟಿಗೆ ಖರ್ಚುಗಳು ಹಾಗೆ ಇದೆ. ಸೊ ಈಗ ಫ್ಯಾಮಿಲಿಗೆ ಈಗ ವರ್ಷಕ್ಕೆ ಒನ್ಸ್ ಆರ್ ಟ್ವೈಸ್ ಬರ್ತೀವಿ. So it is okay, manageable, I think so. <laughs> Vikas, okay.
ಚೆನ್ನಾಗಿದೆ, ತೊಂದರೆ ಇಲ್ಲ. ಇಲ್ಲ ಇಲ್ಲ, ಚೆನ್ನಾಗಿದೆ. ಇದೆಲ್ಲ ಸುಮಾರು ಟೈಮ್ ಬರ್ತೀವಿ ನಾವು, ಯಾವಾಗಲೂ ಆಗ್ತಾ ಬರ್ತಾ ಇರ್ತೀವಿ. ಚೆನ್ನಾಗಿದೆ, ಚೆನ್ನಾಗಿದೆ. ಫೋಟೋಗೆಲ್ಲ ಭಾಳ ಚೆನ್ನಾಗಿದೆ. ತಗೋದಿರೆಲ್ಲ ಫೋಟೋ ತಗೊಂಡಿದ್ದಾರೆ. ಕ್ಲೀನೆಸ್ ಚೆನ್ನಾಗಿದೆ, ಹೊಸಗಿಂತ ಚೆನ್ನಾಗಿದೆ ಕ್ಲೀನೆಸ್.
ಬಂದಿರೋದು ಅರಸೀಕೆರೆ. ಮಕ್ಕಳು ಎಂಜಾಯ್ಮೆಂಟಿಗೋಸ್ಕರ ಬರಬೇಕಾಗತ್ತಲ್ಲ, ಅದಕ್ಕೆ ಬಂದಿದ್ದೀವಿ ಸರ್. ಮಕ್ಕಳು ಖುಷಿ ಮುಂದೆ ನಾವು ಜಾಸ್ತಿ ಕಡಿಮೆ ಅಂತ ನೋಡಕ್ ಆಗಲ್ಲ. ಅವ್ರು 50ಅಲ್ಲ 70 ಇದ್ರು ನಾವು ಒಳಗೆ ಬರಲೇಬೇಕಾಗತ್ತೆ. ಚೆನ್ನಾಗಿದೆ ಅದು, ಚೆನ್ನಾಗಿದೆ, ಚೆನ್ನಾಗಿದೆ. ಫೋಟೋ ಫ್ಲವರ್ ಶೋ ಚೆನ್ನಾಗಿದೆ ಅದು. ಹಾಂ, ನಾವು ಫ್ರೀಯಾಗಿ ಫೋಟೋ ಹೊಡ್ಕೊಂಡಿದೀವಿ ಅದು. ಹೌದು, ನಾನು ಇರೋದನ್ನ ಹೇಳ್ತಾ ಇದ್ದೀನಿ, ಫ್ಯಾಕ್ಟು. ಸುಳ್ಳೇನು ಹೇಳ್ತಾ ಇಲ್ಲ. ನೀವೇ ನನಗೆ ಕೊಡ್ತಾ ಇಲ್ಲ ಸುಳ್ಳು ಹೇಳಕ್ಕೆ, ಅಲ್ವಾ? ಕ್ಲೀನೆಸ್ ಚೆನ್ನಾಗಿದೆ. ಫ್ಲೋರ್ ಎಲ್ಲ ಹಾಕಿ ಹೊಸ್ದಾಗಿ ಹಾಕಿದಿರಲ್ಲ, ಕ್ಲೀನ್ ಆಗಿದೆ, ಚೆನ್ನಾಗಿದೆ. ಫುಡ್ಡಿಂದು ಇಲ್ಲ, ಕರೆಕ್ಟಾಗಿದೆ ರೇಂಜು, ಹಂಗೇನು ಜಾಸ್ತಿ ಇಲ್ಲ. ಎಲ್ಲ 50-50 ರುಪೀಸೇ. ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ತುಮಕೂರು. ಹಾ, ತುಮಕೂರು. ಎಕ್ಸಿಬಿಷನ್ಗೆ ಅಂತಾನೆ ಬಂದ್ವಿ. ಹೌದೌದು, ನಮ್ಮ ಇವ್ರು ಇದ್ದಾರೆ, ಕಸಿನ್ ಸಿಸ್ಟರ್ಸ್ ಎಲ್ಲ ಇದ್ದಾರೆ. ಅವ್ರು ಹೇಳಿದ್ರು, ಅದಕ್ಕೆ ಬಂದ್ವಿ. ಇಲ್ಲೇ ಹೊಸ ಏರಿಯಾ, ಸಿದ್ಧಾರ್ಥ ನಗರ. ಹಾ, ಸಿದ್ಧಾರ್ಥ ನಗರ. ನಾವು ಒಂದು 8-10 ಜನ ಬಂದಿದ್ದೀವಿ. ವರ್ತಿದೆ, ವರ್ತಿದೆ ಸರ್. ಹಾ, ಇಲ್ಲ, ವರ್ತಿದೆ ಸರ್. ಏನು ಅದೇನು 50 ರೂಪಾಯಿ ದೊಡ್ಡದಲ್ಲ. ಹಾಂ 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 ಹಾಂ, ತುಂಬ ಚೆನ್ನಾಗಿದೆ ಸರ್. ತಗೊಂಡಿವಿ ನಾವು ಎಲ್ಲ ಫೋಟೋ ಶೂಟ್ಸ್ ತಗೊಂಡು. ಇಲ್ಲ ಇಲ್ಲ, ಏನೂ ಇಲ್ಲ, ವರ್ತಿದೆ. ಫೋಟೋ ಶೂಟ್ ಅಂತೂ ತುಂಬ ಚೆನ್ನಾಗಿದೆ ಸರ್, ವರ್ತಿದೆ. ಇಲ್ಲ ಇಲ್ಲ, ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಕ್ಲೀನಿಂಗೇ ಇರಲಿ, ಇದು ಅರೇಂಜ್ಮೆಂಟೇ ಇರಲಿ, ಎಲ್ಲ ತುಂಬ ಚೆನ್ನಾಗಿದೆ. ಫುಡ್ ಇನ್ನೂ ತಗೊಂಡಿಲ್ಲ, ಈಗ ನೋಡೋಣ. <laughs> ಇನ್ನು ಈಗ ಹೋಗ್ತಾ ಇದೀವಿ. ಹೌದೌದು, ಹಾ, ಈಗ ಹೋಗ್ತಾ ಇದೀವಿ.
No. It's better. It's worth for 50 rupees and we can enjoy here.
Like, how was the maintenance like here?
Yeah, it's better. It is hygienic and it's better here. Everybody should come here and they should enjoy. And everybody can enjoy here with family and friends can also come. Yeah. Food is cheap and worthy. And it is tasty. Yeah.
Okay, then hygienic also.
Yeah, it's very hygienic. Yeah.
Divya ಅಂತ.
ಹಾಂ.
ಹಾಸನದವರೇನಾ?
ಹೌದು, ಹಾಸನವರೇ.
ಹಾಸನದಲ್ಲಿ ಹೊಸ ಎಕ್ಸಿಬಿಷನ್ ಓಪನ್ ಆಗಿದೆ, ನೀವು ಬಂದಿದ್ದೀರಾ.
ಹ್ಞೂ.
50 ರೂಪಾಯಿ ಎಂಟ್ರಿ ನೀವು ಟಿಕೆಟ್ ಕೊಟ್ಟು ಬಂದಿದ್ದೀರಾ, ಏನಾದ್ರು ಲಾಸ್ ಅನಿಸ್ತಿದ್ಯಾ?
ಹಾಂ, ಲಾಸ್ ಏನಿಲ್ಲ. ಇವಾಗ ಹಾಲಿಡೇಸ್ ಇರೋದ್ರಿಂದ ಎಂಜಾಯ್ಮೆಂಟ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಟೈಮ್ ಸ್ಪೆಂಡ್ ಮಾಡೋಕೆ ಚೆನ್ನಾಗಿದೆ ಇಲ್ಲಿ.
ಆಮೇಲೆ ನಮ್ಮ ಎಕ್ಸಿಬಿಷನ್ ಕ್ಲೀನ್ ಆಗಿ ಇಟ್ಕೊಂಡಿದ್ದೀರಾ?
ಹಾಂ, ತುಂಬ ಕ್ಲೀನ್ ಆಗಿದೆ. ಬೇರೆ ಕಡೆ ಕೆಲವು ನೋಡಿದ್ವಿ, ಅದಕ್ಕಿಂತ ಇದು ಸ್ವಲ್ಪ ತುಂಬ ಬೆಟರ್ ಅನಿಸುತ್ತೆ. ಚೆನ್ನಾಗಿದೆ ಇದು.
ಇಲ್ಲಿನ ಫುಡ್ ಹೇಗೆ, ಏನಂತೀರಾ?
ಫುಡ್ ಕ್ವಾಲಿಟಿನೂ ಚೆನ್ನಾಗಿದೆ, ಎಲ್ಲ ನೀಟಾಗಿದೆ, ಚೆನ್ನಾಗಿದೆ. ಹಾಂ, ಹೈಜೀನ್ ಮೇಂಟೈನ್ ಮಾಡಿದ್ದಾರೆ, ಚೆನ್ನಾಗಿದೆ ಎಲ್ಲ.
ಏನಾದ್ರು ಫೀಡ್ಬ್ಯಾಕ್ ಹೇಳ್ತೀರಾ?
ಫೀಡ್ಬ್ಯಾಕ್ ಏನಿಲ್ಲ, ಚೆನ್ನಾಗಿದೆ. ಇದೇ ಥರ ವರ್ಷ ವರ್ಷನೂ ಹಾಕಿದ್ರೆ ಮಕ್ಕಳಿಗೆಲ್ಲ ಎಂಜಾಯ್ಮೆಂಟ್ ಮಾಡೋಕ್ಕೆ ತುಂಬ.
ನಮ್ಮ ಹಾಸನ ಜನತೆಗೆ ಏನಂತೀರಾ?
ಹಾಸನ ಜನತೆ ಎಲ್ಲರೂ ಇನ್ನೂ ಹೆಚ್ಚು ಜನಸಂಖ್ಯೆಯಲ್ಲಿ ಬರಬೇಕು, ಎಂಜಾಯ್ ಮಾಡಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಏನ್ ಹೆಸರು ಸರ್ ನಿಮ್ದು?
ನಾವು ಮಕ್ಕಳನ್ನ, ನಮ್ಮ ಹೆಸರು ತನ್ಜೀಮ್ ಬೇಗ್.
ಏನ್ ಹೆಸರು ಸರ್ ನಿಮ್ದು? ತನ್ಜೀಮ್ ಅಂತ.
ಹಾಂ,
ಸರ್, ಎಲ್ಲಿ ನಿಮ್ದು, ಯಾವರು ಇದೆ? ಹಾಸನನಾ ಅಥವಾ ಆಚೆನ ಬಂದಿದ್ದೀರಾ?
ನಾವು ಹಳ್ಳಿ ಮೈಸೂರು, ಇಲ್ಲಿಂದ 50 ಕಿಲೋಮೀಟ್ರ್ ದೂರ.
ಹಳ್ಳಿ ಮೈಸೂರಿಂದ ಬಂದಿದೆ. ಸರ್, ಹೇಗೆ ಗೊತ್ತಾಯ್ತು ಎಕ್ಸಿಬಿಷನ್ ನಡೀತಿದೆ ಅಂತ?
ಮಕ್ಕಳನ್ನ ಆಟ ಆಡ್ಸೋದಕ್ಕೆ ಅಂತಾನೆ ಕರ್ಕೊಂಡು ಬಂದಿದ್ದೀವಿ.
ನಿಮಗೆ ಹೇಗೆ ಗೊತ್ತಾಯ್ತು ಇಲ್ಲಿ ಎಕ್ಸಿಬಿಷನ್ ನಡೀತಾ ಇದೆ ಅಂತ?
ನಮ್ಮ ಕಸಿನ್ ಫೋನ್ ಮಾಡಿ ಹೇಳಿದ್ರು, ಮಕ್ಳಿಗೆ ಆಟ ಆಡ್ಸೋಕೆ ಎಕ್ಸಿಬಿಷನ್ ಇದೆ, ಕರ್ಕೊಂಬನ್ನಿ ಆಟ ಆಡಿಸಿ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಅದಕ್ಕೆ ಕರ್ಕೊಂಡು ಬಂದಿದ್ದೀವಿ.
ಸರ್, 50 ರೂಪಾಯಿ ಎಂಟ್ರಿ ಟಿಕೆಟ್ ಮಾಡಿದ್ದಾರೆ, ನಿಮಗೆ ಏನಾದರೂ ಲಾಸ್ ಅನಿಸ್ತಾ?
ಹಾಂ, ಇಲ್ಲ ಸರ್, ಲಾಸ್ ಏನು ಅನ್ಸಿಲ್ಲ. ಎಂಟ್ರೆನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಫ್ಲವರ್ ಡೆಕೋರೇಷನ್ ತುಂಬ ಚೆನ್ನಾಗಿದೆ. ಹಾಗಾಗಿ ಲಾಸ್ ಏನು ಅನ್ಸಲ್ಲ. ಒಳಗಡೆ ಬಂದಮೇಲೆ ಲಾಸ್ ಅನ್ಸಲ್ಲ. ಹೊರಗಡೆ ತಗೊಳ್ಬೇಕಾದ್ರೆ ಟಿಕೆಟು 50 ರೂಪಾಯಿ ಎಂಟ್ರೆನ್ಸ್ ಕಾಸ್ಟ್ಲಿ ಅನ್ಸುತ್ತೆ, ಒಳಗಡೆ ಬಂದಮೇಲೆ ಏನು ಅನ್ಸಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಆಮೇಲೆ ನಮ್ಮ ಎಕ್ಸಿಬಿಷನ್ ಕ್ಲೀನ್ ಆಗಿ ಇಟ್ಕೊಂಡಿದ್ದಾರಾ?
ಹಾಂ, ಸ್ವಚ್ಛತೆ ತುಂಬ ಚೆನ್ನಾಗಿದೆ. ಇದು ತುಂಬ ಇಷ್ಟ ಆಯಿತು ಸ್ವಚ್ಛತೆ ಬಗ್ಗೆ. ಹಾಸನಲ್ಲಿ, ಮೈಸೂರಲ್ಲಿ ಈ ಥರ ಇರಲ್ಲ, ಈ ಥರ ಸ್ವಚ್ಛತೆ ಇರಲ್ಲ. ಎಕ್ಸಿಬಿಷನ್ ಅಂತ ತುಂಬ ದೊಡ್ಡದಾಗಿ ಮಾಡ್ತಾರೆ ವಸ್ತು ಪ್ರದರ್ಶನ ಅಂತ. ಮೈಸೂರಲ್ಲಿ ಒಂದು ಸ್ವಲ್ಪನೂ ಸ್ವಚ್ಛತೆ ಇರಲ್ಲ. ಅಲ್ಲಿ ಹೇಳಕ್ ಮಾತ್ರ ಸ್ವಚ್ಛತೆ ಮಹಾನಗರಿ ಅಂತ ಇದೆ ಮೈಸೂರು, ಅದು ಇಷ್ಟೊಂದು ವಸ್ತು ಪ್ರದರ್ಶನ ಅಲ್ಲಿ ಸ್ವಚ್ಛತೆ ಇಲ್ಲ.
Thank you sir.
Welcome.
ಆಮೇಲೆ ಏನಾದರೂ ಇಲ್ಲಿ ಫುಡ್ ಕ್ವಾಲಿಟಿ ಹೇಗಿರ್ಬೋದು, ಇಲ್ಲಿನ ಪ್ರೈಸಿಂಗ್ ಹೇಗಿರ್ಬೋದು?
ಅದು ಇನ್ನೂ ಚೆಕ್ ಮಾಡಿಲ್ಲ, ಚೆಕ್ ಮಾಡಿಲ್ಲ.
ಚೆಕ್ ಮಾಡಿಲ್ಲ. ಎಲ್ಲ ಮಕ್ಕಳೆಲ್ಲ ಎಂಜಾಯ್ ಮಾಡ್ತಿದ್ದಾರೆ, ನೀವೆಲ್ಲ ಎಂಜಾಯ್ ಮಾಡ್ತಿದ್ದೀರಾ?
ಎಂಜಾಯ್ ಮಾಡ್ತಿದ್ದಾರೆ, ಎಂಜಾಯ್ ಮಾಡ್ತಾ ಇದ್ದೀವಿ.
ಹಾಸನ ಜನತೆಗೆ ಏನಂತೀರಾ?
ಹಾಸನ ಜನತೆಗೆ ಒಂದು ಒಳ್ಳೆ ಸಂದೇಶ, ಬನ್ನಿ ಒಂದ್ಸತಿ ಬನ್ನಿ ಎಕ್ಸಿಬಿಷನ್ ನೋಡಿ, ವಸ್ತು ಪ್ರದರ್ಶನ ನೋಡಿ ಅಂತ ಹೇಳ್ತೀನಿ, ಹೇಳಕ್ ಇಷ್ಟಪಡ್ತೀನಿ.
Thank you so much.
Welcome.
ಏನು ಹೆಸರು ನಿಮ್ಮದು?
ರಿದಾ ಫಾತಿಮಾ. ಇದೇ ಹಾಸನ.
ಹಾಸನ.
ಇಲ್ಲ, ಲಾಸ್ ಅನಿಸ್ತಿಲ್ಲ. ಅದು ಫೋಟೋ ಸೆಷನ್ ಎಲ್ಲ ಎಲ್ಲ ಚೆನ್ನಾಗಿದೆ. ಇದು ಎಲ್ಲ ಚೆನ್ನಾಗಿದೆ, ಕ್ಲೀನ್ ಐತೆ. ಅದೇನು ಡರ್ಟಿ ಇಲ್ಲ, ಒಂಚೂರು ಕ್ಲೀನ್ ಐತೆ.
ಕ್ಲೀನ್ ಆಗಿದೆ. ಆಮೇಲೆ ಏನಾದರೂ ನಿಮಗೆ ಫುಡ್ ಕ್ವಾಲಿಟಿ ಹೇಗಿದೆ?
ಫುಡ್ ಕ್ವಾಲಿಟಿನೂ ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಂ.
ಜಾಸ್ತಿ ಅಮೌಂಟ್ ಏನಾದರೂ ಆ ಥರ ಕಾಣಿಸ್ತಾ?
ಹಾಂ, ಇಲ್ಲ.
ವರ್ತಿ ಆಗಿದೆ.
ಹಾಂ, ವರ್ತಿ ಆಗುತ್ತೆ.
ಎಕ್ಸಿಬಿಷನ್ ಎಲ್ಲ ಎಂಜಾಯ್ ಮಾಡ್ತಿದ್ದೀರಾ ನೀವು?
ಇಲ್ಲಿ ನಾನು ಇವಾಗ ಪೊಟ್ಯಾಟೊ ಟ್ರೈ ಮಾಡಿದೆ. ಆಮೇಲೆ ಒಂಚೂರು ಫೋಟೋ ಸೆಷನ್ ತೊಗೊಂಡೆ. ಆಮೇಲೆ ಅದೇ ಇದೆಲ್ಲ ತೊಗೊಂಡೆ.
ಅಮ್ಯೂಸ್ಮೆಂಟ್ ಎಲ್ಲ ಆಡೋದು ಎಲ್ಲ ಚೆನ್ನಾಗಿದೆಯಾ?
ಹಾಂ. ಹಾಂ, ಚೆನ್ನಾಗಿದೆ.
ಏನ್ ಹೇಳ್ತೀರಾ ಇಲ್ಲ ಪಬ್ಲಿಕ್ ಕೊಟ್ಟಿರೋರಿಗೆ?
ಅವರು ಇಲ್ಲಿ ಬರಲಿ, ಚೆನ್ನಾಗೈತೆ ಅಂತ ಹೇಳ್ತಾರೆ.
ಚೆನ್ನಾಗಿದೆ, ಬನ್ನಿ ಅಂತ ಹೇಳಿ.
ಹಾಂ, ಹೇಳ್ತೀನಿ.
ಗೀತಾ ಅಂತ, ಹಾಸನ. ಹಿಂಗೆ ಸರ್, ಪಬ್ಲಿಸಿಟಿ ಆಗಿತ್ತಲ್ಲ. ಹೌದು. ಇಲ್ಲ ಇಲ್ಲ ಸರ್, ತುಂಬಾ ಖುಷಿ ಆಗ್ತಿದೆ ಬಂದು. ಮಕ್ಕಳು ರಜಕ್ಕೆ ಬಂದಿದ್ರೆ, ಬಾಂಬೆಯಿಂದ ಬಂದಿರೋದು ಇವರೆಲ್ಲ, ಹಂಗಾಗಿ ಇವನ್ನೆಲ್ಲ ಕರ್ಕೊಂಡು ಬಂದಿದ್ವಿ.
ಸೂರ್ಯ ಅಂತ.
ಹೇಗಿದೆ ಎಕ್ಸಿಬಿಷನ್, ಹಾಸನ್ ಎಕ್ಸಿಬಿಷನ್?
ತುಂಬಾ ಚೆನ್ನಾಗಿದೆ.
ಕ್ಲೀನ್ ಆಗಿ ಇಟ್ಕೊಂಡಿದ್ದಾರೆ ಹಾಸನ್ ಎಕ್ಸಿಬಿಷನ್?
50 ರೂಪಾಯಿ ಜಾಸ್ತಿ ಆಗಿಲ್ಲ.
ಎಲ್ಲ ಚೆನ್ನಾಗಿದೆಯಾ ಮೇಡಮ್? ಎಲ್ಲ ಫುಡ್ ಬಗ್ಗೆ?
ಫುಡ್ ಎಲ್ಲ ಚೆನ್ನಾಗಿರುತ್ತೆ ಸರ್. ನಾವು ಹಾಸನವರೇ ಅಲ್ವಾ, ಯಾವಾಗ ನೋಡಿದ್ರು ಬರ್ತಾನೆ ಇರ್ತೀವಿ ಇಲ್ಲಿಗೆ. ಹಾ, ಹೌದು ಸರ್, ತುಂಬಾ ಚೆನ್ನಾಗಿದೆ ಸರ್. ಎಲ್ಲರೂ ಬನ್ನಿ. ಹೆಂಗಿದ್ರು ರಜೆ ಇದೆ ಅಲ್ವಾ ಮಕ್ಕಳಿಗೆಲ್ಲ, ಖುಷಿ ಖುಷಿಯಾಗಿ ಹೋಗ್ಬೋದು ಸರ್. Thank you sir.
Zakir. ಇದೆ ಹಾಸನಾನೆ. ಹಾಂ, ಲಾಸ್ ಏನಿಲ್ಲ. ಫ್ಯಾಮಿಲಿ ಎಲ್ಲ ಎಂಜಾಯ್ ಮಾಡಿದ್ವಿ, ಖುಷಿ ಅನಿಸ್ತು. ಹಾಂ, ಎಕ್ಸಿಬಿಷನ್ ಓಕೆ, ಫುಲ್ ನೀಟ್ ಇದೆ. ಓಕೆ, ಆಲ್ರೆಡಿ ಗುಡ್, ಎಂಜಾಯ್ ಮಾಡಿದ್ವಿ. ಫುಡ್ಡು ಚೆನ್ನಾಗಿದೆ ಸರ್. ಓಕೆ, ಚೆನ್ನಾಗಿದೆ ಸರ್, ಖುಷಿಯಾಗಿದೆ. ಎಲ್ಲ ಅವರು ಬಂದು ಒಂದ್ಸರಿ ವಿಸಿಟ್ ಮಾಡಬೇಕು, ನೋಡಬೇಕು. ಸಂಡೇ ಅಂತೂ ಸ್ಕೂಲೆಲ್ಲ ರಜಾ ಇದೆ, ಹಾಲಿಡೇ ಇದೆ. ಒಂದ್ಸರಿ ಬಂದು ವಿಸಿಟ್ ಮಾಡಬೇಕು ಅವರು. Thank you sir.